ಓಂ ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ನೋಡಿ, ನವರಾತ್ರಿಯ ಹತ್ತನೇ ದಿನ ವಿಶೇಷವಾಗಿ ವಿಜಯದುರ್ಗ ಅಥವಾ ರಾಜರಾಜೇಶ್ವರಿ ಎನ್ನುವಂತಹ ರೂಪದಿಂದ ದುರ್ಗೆಯನ್ನು ಆರಾಧನೆ ಮಾಡುವಂಥದ್ದು. ಈ ದೇವಿ ಸರ್ವಗ್ರಹರ ಒಂದು ಅಧಿದೇವತೆಯಾಗಿ ಸಾಧನೆ ಮಾಡ್ತಕ್ಕಂತಹ ಭಕ್ತರಿಗೆ ಅವರ ಸಂಕಟಗಳನ್ನು, ಭಯವನ್ನು ದೂರ ಮಾಡುವಂಥದ್ದು, ಜ್ಞಾನ ಮತ್ತು ಸರ್ವ ಅಭಿಷ್ಟಗಳನ್ನು ಕರುಣಿಸುವಂಥದ್ದು, ಭಕ್ತಿಯನ್ನು ಕರುಣಿಸುವಂಥದ್ದು ತಾಯಿಯ ಒಂದು ವಿಶೇಷತೆ ಆಗಿರತಕ್ಕಂಥದ್ದು. ಇನ್ನು ನೈವೇದ್ಯ ಹೋಳಿಗೆ ಮತ್ತು ಬೆಲ್ಲದನ್ನವನ್ನು ಸಮರ್ಪಣೆ ಮಾಡುವಂಥದ್ದು ಈ ದಿನದ ವಿಶೇಷ. ಮಂತ್ರ ಓಂ ಹ್ರೀಂ ಶ್ರೀಂ ವಿಜಯದುರ್ಗಾಯಿ ನಮಃ. ಈ ಒಂದು ಮಂತ್ರದಿಂದ ನೂರ ಎಂಟು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ದೇವಿಯನ್ನು ಜಪಿಸೋದ್ರಿಂದ ಅನೇಕ ವಿಧದಲ್ಲಿ ಶ್ರೇಯಸ್ಸು ಉಂಟಾಗ್ತಕ್ಕಂಥದ್ದು. ಸರ್ವೇ ಜನಃ ಸುಖಿನೋ ಭವಂತು.